ಆ GSSS ಅಂತ ಒಂದು ಇಂಜಿನಿಯರಿಂಗ್ ಕಾಲೇಜ್ ಇದೆ ಆ KRS ರೋಡಲ್ಲಿ. ಅವರು ನಿರಂತರವಾಗಿ ಬಿಜೆಪಿ ಕಾರ್ಯಕ್ರಮಗಳಿಗೆಲ್ಲ ಇವರು ಅವರ ಸ್ಟೂಡೆಂಟ್ಸ್ನ ಕಳಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಆ ವಿದ್ಯಾಶ್ರಮ ಅನ್ನುವಂಥದ್ದು ಒಂದು ಕಾಲೇಜ್ ಇದೆ, ಅವರು ಬಿಜೆಪಿ ಓನ್ಡ್, ಅವರೆಲ್ಲ ಓನರ್ಸ್ಗಳೆಲ್ಲ ಬಿಜೆಪಿ ಅವರೇನೆ. ಅವ್ರ ಮಕ್ಕಳುಗಳನ್ನೆಲ್ಲ ಕರ್ಕೊಂಬಂದು ಬಿಜೆಪಿ ಕಾರ್ಯಕರ್ತರಾಗಿ ಪರಿವರ್ತನೆ ಮಾಡುವಂಥ, ಕನ್ವರ್ಟ್ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದು ನಮ್ಮ ಪ್ರಶ್ನೆ ಇದೆ.
ಹಾಗಾದ್ರೆ ಇದು ವಿದ್ಯಾರ್ಥಿ ಹೋರಾಟ ಅಲ್ಲ, ಬರೀ ಬಿಜೆಪಿ.
ವಿದ್ಯಾರ್ಥಿ ಹೋರಾಟ ಎಲ್ಲಿ ನಡೀತಾ ಇದೆ? ವಿದ್ಯಾರ್ಥಿ ಹೋರಾಟ ಮಾಡುವಂಥದ್ದಕ್ಕೆ ನಾವು ಸಹಕರಿಸ್ತೀವಿ. ವಿದ್ಯಾರ್ಥಿಗಳು ಅವ್ರಿಗೆ ಹೋಗಿ ಅವರ ಕಾಲೇಜ್ಗಳು ಹೋಗಿ ಬೋಧನೆ ಮಾಡುವಂಥ ಕೆಲಸವನ್ನ ಪೊಲೀಸ್ನವ್ರು ಮಾಡಬೇಕಾಗಿದೆ. ಪೊಲೀಸ್ನವ್ರು ಮಾಡುವಂಥದ್ದು ABVP BJP ಮುಖಂಡರುಗಳಲ್ಲ. ಬಿಜೆಪಿ ಮುಖಂಡರುಗಳು ಅವ್ರ ಇಂಟೆನ್ಷನ್ ಏನು? ಕಾಂಗ್ರೆಸ್ ವಿರುದ್ಧ ಎತ್ಕಟ್ಟಬೇಕು, ಯಂಗ್ ಮೈಂಡ್ ಅಲ್ಲಿ ಆ ಬೀಜ, ವಿಷ ಬೀಜ ಬಿತ್ತುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥ ಉದ್ದೇಶ ಅಷ್ಟೇನೆ.
ಅದೇ ಸರ್, ಗೃಹ ಇಲಾಖೆ ಸಂಪೂರ್ಣ ಫೇಲ್ಯೂರ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಗೃಹ ಇಲಾಖೆ ಎಲ್ಲಿ ಫೇಲ್ಯೂರ್ ಆಗಿದೆ? ಅದನ್ನೇ ಗೃಹ ಇಲಾಖೆ ಎಲ್ಲಿ ಫೇಲ್ಯೂರ್ ಆಗಿದೆ ದಯಮಾಡಿ ಹೇಳಿ. ಇದನ್ನು ತಗೊಂಬಂದಿದ್ದು ಯಾರು? ಎಲ್ಲಿಂದ ಬಂದಿದೆ ಇದು? ಮಹಾರಾಷ್ಟ್ರ ಮತ್ತೆ ಗುಜರಾತಿಂದ ಬಂದಿರುವಂಥದ್ದು. ಗುಜರಾತ್ ಮಹಾರಾಷ್ಟ್ರದಲ್ಲಿ ಯಾವ ಸರ್ಕಾರಗಳಿದ್ದಾವೆ? ಬಿಜೆಪಿ ಸರ್ಕಾರ ಇರುವಂಥದ್ದು. ಅಲ್ಲಿಂದ ಎಕ್ಸ್ಪೋರ್ಟ್ ಆಗಿ ಇಂಪೋರ್ಟ್ ಆಗಿರುವಂಥದ್ದು ಅಲ್ಲಿಂದ. ಅಲ್ಲಿ ಬಂದಿರುವಂಥ ವ್ಯಕ್ತಿಗಳು ಅಲ್ಲಿಂದ ಅಲ್ಲಿಯವರೇ. ಇಲ್ಲೆಲ್ಲ ಕೂಲಿ ಆಳುಗಳನ್ನ ನೀವು ಹಿಡ್ಕೊಂಡು ಅವನ್ನ ಅರೆಸ್ಟ್ ಮಾಡಿ ಇಲ್ಲಿ ಅವ್ರನ್ನ ಮುಸ್ಲಿಂ ಸಮುದಾಯದ ಒಂದು ಇಬ್ಬರು ಮೂವರು ಹುಡುಗರು ಸಿಕ್ಕಿರೆ ಮುಸ್ಲಿಂ ವಿರುದ್ಧ ಮುಸ್ಲಿಮ್ಸೇ ಮಾಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ರಾಜಕೀಯವಾಗಿ ಮಕ್ಕಳನ್ನ ಬಳಸ್ಕೊಳ್ಳುವಂಥ ಕೆಲಸವನ್ನ ಮಾಡ್ತಾರೆ. ಪೊಲೀಸ್ನವರು ಯಾವ ಕಾರಣಕ್ಕೂ ಎಲ್ಲೂ ವಿಫಲರಾಗಿಲ್ಲ.